ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಎಸ್ ಸಿ ಮಹದೇವಪ್ಪನವರೇ, ಪೌರಾಡಳಿತ ಸಚಿವರಾದಂಥ ಶ್ರೀ ರಹೀಂ ಖಾನ್ ಅವರೇ, ಶಾಸಕರಾದಂಥ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ಜಿ ಟಿ ದೇವೇಗೌಡ ಅವರೇ, ಮಾಜಿ ಮಂತ್ರಿಗಳಾದಂಥ ತನ್ವೀರ್ ಸೇಠ್ ಅವರೇ, ಶಾಸಕರಾದಂಥ ರವಿಶಂಕರ್ ಅವರೇ, ಪೊನ್ನಣ್ಣ ಅವರೇ, ಹರೀಶ್ ಗೌಡ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ಸ್ನೇಹಿತರೇ, ಅಯ್ಯೂಬ್ ಖಾನ್ ಅವರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಇನ್ಕಲ್ ಗ್ರಾಮದ ಹಾಗೂ ಅಕ್ಕಪಕ್ಕದ ಗ್ರಾಮಗಳಿಂದ ಬಂದಿರತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ನನಗೆ ಸಮಯದ ಅಭಾವ ಇರೋದ್ರಿಂದ ತುರ್ತಾಗಿ ಬೆಂಗಳೂರಿಗೆ ಹೋಗಬೇಕಾಗಿದೆ. ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ನಾನು ಸಭೆನೇ ಬೇಡ ಅಂತ ಹೇಳಿದ್ದೆ. ಇದನ್ನು ಟೇಪ್ ಕತ್ತರಿಸಿ ಹೋಗ್ಬೇಕು ಅಂತೇಳಿ ನಾನು ಬಂದದ್ದು. ಆದರೆ ಶಾಮಿಯಾನ ಹಾಕಿ ಸಭೆ ಏರ್ಪಾಡು ಮಾಡಿಬಿಟ್ಟಿದ್ದಾರೆ. ನಾನು ಇನ್ಕಲ್ ಗ್ರಾಮದಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಅದರ ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಇಂದಿರಾ ಕ್ಯಾಂಟೀನ್
ಜಿಲ್ಲೆಯ ಒಂಬತ್ತು ಕಡೆ, ಪಿರಿಯಾಪಟ್ಟಣ
ಹ್ಮ್ ಇಂದಿರಾ ಕ್ಯಾಂಟೀನ್ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಅವತ್ತು ಬೆಂಗಳೂರಿನಲ್ಲಿ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಇಂದಿರಾ ಕ್ಯಾಂಟೀನನ್ನು ತೆರೀತಕ್ಕಂಥ ಪ್ರಯತ್ನವನ್ನು ಮಾಡಿದೆವು. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಡೆದಾಗ ನಾವು ಸೋತು, ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮತ್ತೆ ಮುಖ್ಯಮಂತ್ರಿ ಆದಮೇಲೆ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭ ಮಾಡೋದಷ್ಟೇ ಅಲ್ಲ, ಹೊಸದಾಗಿ ಹೆಚ್ಚು ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಇನ್ಕಲ್ಲೂ ಸೇರಿ ಒಂಬತ್ತು ಭಾಗಗಳಲ್ಲಿ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ಒಂಬತ್ತು ಇಂದಿರಾ ಕ್ಯಾಂಟೀನನ್ನು ಇನ್ಕಲ್ನಲ್ಲೇ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಾನು ಎಲ್ಲ ಕಡೆ ಹೋಗಕ್ಕಾಗದೇ ಇದ್ದರಿಂದ ಇಲ್ಲೇನೆ ಒಂಬತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾನು ಇಂದಿರಾ ಕ್ಯಾಂಟೀನ್ಗಳನ್ನು ಮಾಡಿದಂಥ ಉದ್ದೇಶ, ಯಾರು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಆಸ್ಪತ್ರೆಗಳಿಗೆ ಹೋಗ್ತಕ್ಕಂಥ ಜನ ಇದ್ದಾರೆ, ಮತ್ತು ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆ, ಇವರೆಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ಆಹಾರ ಪದಾರ್ಥವನ್ನು ಕೊಡಬೇಕು. ಯಾಕಂತಂದರೆ ಭಾಳ ಮುಖ್ಯ ಆಹಾರ. ಭಾಳ ಜನ ಹಸ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಹಸುವಿನಿಂದ ಕೆಲಸ ಮಾಡ್ತಕ್ಕಂಥದ್ದು, ಭಾಳ ಜನಗಳಿಗೆ ಹೋಟೆಲ್ಗಳಲ್ಲಿ ದುಬಾರಿ ವೆಚ್ಚ ಕೊಡಲಿಕ್ಕೆ ಕಷ್ಟ ಆಗ್ತಕ್ಕಂಥದ್ದು. ಇವನ್ನೆಲ್ಲ ಪರಿಗಣಿಸಿ ನಾನು ಬೆಂಗಳೂರಿನಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ರಾಹುಲ್ ಗಾಂಧಿಯವರನ್ನ ಕರೆದು ಇದನ್ನು ಉದ್ಘಾಟನೆ ಮಾಡಿಸ್ದೆ. ಆಮೇಲೆ ನಾನು ಅಧಿಕಾರ ಹೋದ್ಮೇಲೆ ಇದು ಕುಂಠಿತ ಆಗಿತ್ತು. ಮತ್ತೆ ಇದಕ್ಕೆ ಜೀವ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಈಗ ಹೊಸದಾಗಿ ಏ ರಹೀಂ ಖಾನ್, ರಹೀಂ ಎಷ್ಟು ಇದು ಹೊಸದಾಗಿ ಮಾಡ್ತಾ ಇರೋದು? ಆ ನೂ ನೂರ ಎಂಬತ್ನಾಲ್ಕ ನೂರ ಎಂಬತ್ನಾಲ್ಕು ಹೊಸ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಐದು ರೂಪಾಯಿಗೆ ಟಿಫನ್ ಟಿಫಿನ್ ಐದು ರೂಪಾಯಿಗೆ, ಮಧ್ಯಾಹ್ನ ಊಟಕ್ಕೆ ಹತ್ತು ರೂಪಾಯಿ, ಲಂಚ್ಗೆ ಮಧ್ಯಾಹ್ನದ ಊಟ ಹತ್ತು ರೂಪಾಯಿ, ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ, ಮೂರು ಟೈಮು ಕೂಡ ಕೊಡ್ತೀವಿ. ಇದು ಹೆಚ್ಚಾಗಿ ಬಡವರಿಗೆ ಉಪಯೋಗ ಆಗಬೇಕು, ಯಾರು ಹಸುವಿನಿಂದ ಇರಬಾರದು ಅಂತೇಳಿ ಇದನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ನಾನೀಗ ಇನ್ಕಲ್ನಲ್ಲಿ ಉದ್ಘಾಟನೆ ಮಾಡಿದಾಗ ನಾನು ಸ್ವಲ್ಪ ತಿಂದೆ, ಕೇಸರಿ ಬಾತು ಮತ್ತು ಬಿಸಿಬೇಳೆ ಬಾತು ಇವೆಲ್ಲ ತಿಂದೆ. ಚೆನ್ನಾಗಿ ಮಾಡ್ತಾರೆ. ನೀವೆಲ್ಲರೂ ಕೂಡ ಯಾರೋ ಮನೆಯಲ್ಲಿ ತಿನ್ಲಿಕ್ಕೆ ಅವಕಾಶ ಇಲ್ಲ, ಅವರೆಲ್ಲರೂ ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ಕಲ್ಲು ನನಗೆ ರಾಜಕೀಯವಾಗಿ ಏ ಶಕ್ತಿ ತುಂಬಿರ್ತಕ್ಕಂಥ ಕ್ಷೇತ್ರ ಈ ಹಳ್ಳಿ, ರಾಜಕೀಯವಾಗಿ ಶಕ್ತಿ ತುಂಬಿರ್ತಕ್ಕಂಥ ಹಳ್ಳಿ. ಇಲ್ಲಿಗೆ ಹೆಚ್ಚು ಕೆಲಸಗಳನ್ನು ಮಾಡಬೇಕು ಅಂತೇಳಿ ಜಿ ಟಿ ದೇವೇಗೌಡರು ಕೂಡ ಹೇಳಿದ್ದಾರೆ ಶಾಸಕರು. ಆಮೇಲೆ ರಾಕೇಶ್ ಪಾಪಣ್ಣ ಮತ್ತು ಇತರ ಎಲ್ಲ ಸ್ನೇಹಿತರುಗಳು.
ಏಯ್ ಇರೇ ಸಾಕು, ನನಗೆ ಟೈಮ್ ಇಲ್ಲ, ಹೋಗ್ಬೇಕು ಬೆಂಗಳೂರಿಗೆ. ಇನ್ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಬರ್ತೀನಿ, ಬಂದು ಹೆಚ್ಚು ಮಾತನಾಡ್ತೇನೆ, ನಿಮ್ಮ ಜೊತೆ ಹೆಚ್ಚು ಸಮಯವನ್ನ ಕಾಲ ಕಳೀತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಆದ್ರಿಂದ ಈಗ ನೀವೇನು ನಿಮ್ಮ ಊರಿನ ಸಮಸ್ಯೆಗಳನ್ನು ಹೇಳಿದ್ದೀರಿ ಹೇಳಿದ್ದೀರಿ ಕುಡಿಯ ಪೂರ್ಣ ಗ್ರಾಮಕ್ಕೆ ಕುಡಿಯ ನೀರು, ಕಾವೇರಿ ನೀರು ಬೇಕು ಅಂತ ಹೇಳಿದ್ದೀರಿ. ಅಂತ್ಯೋಷ್ಟಿ ಅಂದರೆ ಶವ ಸಂಸ್ಕಾರಕ್ಕಾಗಿ ಅಭಿವೃದ್ಧಿಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ದೀರಿ. ತುರ್ತು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣಕ್ಕೆ ಅವಶ್ಯವಿರುವ ನಿವೇಶನ ಮಂಜೂರಾತಿ ಮಾಡಬೇಕು ಅಂತ ಹೇಳಿದ್ದೀರಿ. ಪಶು ಹಾಗೂ ಸಾಕು ಪ್ರಾಣಿಗಳ ಚಿಕಿತ್ಸಾಲಯಕ್ಕೆ ಅವಸ್ ಅವಶ್ಯವಿರುವ ಹೆಚ್ಚುವರಿ ನಿವೇಶನ ಕೊಡಿಸ್ಬೇಕು ಅಂತ ಹೇಳಿದ್ದೀರಿ. ಆಮೇಲೆ ನಮ್ಮ ಗ್ರಾಮ ದೇವತೆ ಮಾರಮ್ಮ ತಾಯಿ ಗುಡಿ ಮತ್ತು ಶನೇಶ್ವರ ದೇಗುಲದ ಅಭಿವೃದ್ಧಿಗೆ ತಲಾ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅಂತ ಹೇಳಿದ್ದೀರಿ. ವಾಲ್ಮೀಕಿ ಸಮುದಾಯ ಭವನದ ಕಾಮಗಾರಿ ಪೂರ್ಣಗೊಳಿಸಲು ಐವತ್ತು ಲಕ್ಷ ಕೊಡಬೇಕು ಅಂತ ಹೇಳಿದ್ದೀರಿ. ಸರ್ವೆ ನಂಬರ್ ನಲವತ್ತೆಂಟು ನಲವತ್ತೆಂಟರಲ್ಲಿ ಎರಡು ಎಕರೆ ಸರ್ಕಾರದ ಸ್ವತ್ತನ್ನು ಸಮುದಾಯ ಭವನ ಹಾಗೂ ಕುಲದೈವ ಆರಾಧನೆ ಹಣ್ ಹಬ್ಬಗಳ ಆಚರಣೆಗಾಗಿ ಮೀಸಲಿಡಬೇಕು ಅಂತ ಹೇಳಿದ್ದೀರಿ. ಪ್ರಸ್ತುತ ಇರುವ ಮೇಲ್ಸೇತುವೆ ಫ್ಲೈಓವರ್ ಕೆಳಭಾಗದಲ್ಲಿ ಅಥವಾ ಸೂಕ್ತವೆನಿಸಿದ ಇನ್ನಾವುದೇ ಸರ್ಕಾರದ ಸ್ವತ್ತಿನಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ ಅವಶ್ಯ ಅನುಮತಿ ಮತ್ತು ನಿವೇಶನ ಇವೆಲ್ಲ ಯಾವ್ಯಾವುದು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಜಿ ಟಿ ದೇವೇಗೌಡ ಇಂಜಿನಿಯರ್ಗಳು
ಕಾಲೇಜು ಕಾಲೇಜು ಕೇಳಿದ್ವಿ, ಒಂದು ಜಾಗ ಇದೆ, ಕಾಲೇಜ್ ಇಲ್ಲ ಕೇಳ್ತಾರೆ ಇಲ್ಲೇ ಇನ್ಕಲ್ಲಲ್ಲಿ.
ಎಲ್ಲಿ ಜಿ ಟಿ ದೇವೇಗೌಡ ಒಂದು ಕಾಲೇಜ್ ಬೇಕು. ಏನು ಪಿ ಯೂನಿವರ್ಸಿಟಿ ಕಾಲೇಜಾ ಇಲ್ಲ ಯಾವ್ದು ಕಾಲೇಜು?
ಪಿ ಯು ಕಾಲೇಜ್ ಬೇಕು.
ಆ ಯಾವ ಕಾಲೇಜು?
ಕಾಲೇಜ್ ಇಲ್ಲ, ಕಾಲೇಜ್ ಇಲ್ಲ, ಹೈಸ್ಕೂಲ್ ಅದೇ, ಕಾಲೇಜ್ ಇಲ್ಲ. ಪಿ ಯು ಕಾಲೇಜಿಂದ ಕೊಡಬೇಕು.
ಪಿ ಯು ಕಾಲೇಜ್ ಬೇಕು ಅಂತ ಹೇಳಿದರೆ ಅದನ್ನ ಈ ವರ್ಷ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆದರೆ ಮಾಡ್ತೇನೆ, ಇಲ್ಲ ಮುಂದಿನ ವರ್ಷ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ.
ಇಂಜಿನಿಯರ್ಗಳದ್ದು ಹೇಳಿ.
ಆಮೇಲೆ ಎಲ್ಲ ಪಟ್ಟಣ ಪಂಚಾಯಿತಿಗಳಲ್ಲಿ ಇಂಜಿನಿಯರ್ಗಳಿಲ್ಲ ಅಂತ ಹೇಳಿದರೆ ಇಂಜಿನಿಯರ್ಗಳನ್ನು ನೇಮಕ ಮಾಡಿ ಅಪಾಯಿಂಟ್ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳೋಣ. ಆಮೇಲೆ
ಕೈಗಾರಿಕಾ ಪ್ರಾಧಿಕಾರ ಮಾಡ್ಬಿಟ್ಟಿದ್ದೀರಿ ಈಗ, ನಮ್ಗೆ ಸ್ವಲ್ಪ ಹತ್ತಿದ ಇನ್ಕಮ್ ನಿಂತೋಗ್ಬಿಡ್ತದೆ.
ಹ್ಞೂ ಆ ಅದ್ರ ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಮಾಡ್ಬಿಟ್ಟಿದ್ದೀರಿ ನೋಟಿಫಿಕೇಶನ್, ಅದು ತಡೆ ಹಿಡಿದು ಏನಾದ್ರು ಹಾಂ.
ಹೌದೌದು ಅಲ್ಲ. ಪಂಚಾಯಿತಿ ಬರ್ತಕ್ಕಂಥ ಆದಾಯನೆಲ್ಲ ಕೆ I D ಬಿಗೆ ಹೋಗೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಮಾಡ್ಬಿಟ್ಟವ್ರೆ ಅಂತ.
ಅದನ್ನು ಪರಿಶೀಲನೆ ಮಾಡಿ ಸೂಕ್ತವಾದಂಥ ಕ್ರಮವನ್ನು ತಗೊಳ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಬೆಂಗಳೂರಿಗೆ ಹೋಗ್ಬೇಕು ತುರ್ತಾಗಿ, ಮತ್ತು ಇನ್ನೊಂದು ಕಾರ್ಯಕ್ರಮ ಇದೆ ಬಸವ ಜಯಂತಿ, ಅದು ಮುಗಿಸಿ ಹೋಗ್ಬೇಕು. ಅದರಿಂದ ನಾನು ಹೆಚ್ಚು ಮಾತನಾಡಕ್ಕೆ ಹೋಗಲ್ಲ. ನೀವೆಲ್ಲರೂ ಕೂಡ ಯಾವಾಗಲೂ ನಾನು ಬಂದಾಗ, ಇನ್ಕಲ್ ಗ್ರಾಮಕ್ಕೆ ಬಂದಾಗ ಭಾಳ ಪ್ರೀತಿ, ಅಭಿಮಾನದಿಂದ, ಗೌರವದಿಂದ ಕಂಡಿದ್ದೀರಿ. ನಿಮ್ಮ ಆಶೀರ್ವಾದ ಕಳೆದ ಚುನಾವಣೆಯಲ್ಲಿ ಮಾಡಿದ್ದೀರಿ, ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇಂದಿರಾ ಕ್ಯಾಂಟೀನನ್ನು ಅತ್ಯಂತ ಈ ಇಂದಿರಾ ಕ್ಯಾಂಟೀನ್ಗಳನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.